ನಮಸ್ಕಾರ ವೀಕ್ಷಕರೇ, ಇಡೀ ದೇಶದ ಇತಿಹಾಸದಲ್ಲೇ ಬೆಚ್ಚಿ ಬೀಳಿಸೋ ಘಟನೆಯೊಂದಕ್ಕೆ ಭಾರತ ಸಾಕ್ಷಿಯಾಗ್ತಾ ಇದೆ. ನೀಟ್ ಎಕ್ಸಾಮ್ ಪೇಪರ್ ಲೀಕ್ ಹಿಂದೆ ಉಗ್ರರ ನೆರಳಿರೋ ಬಗ್ಗೆ ಸುದ್ದಿ ಹರಿದಾಡ್ತಾ ಇದೆ. ಅಂದಹಾಗೆ ಇದು ಬರೀ ರೂಮರ್ಸ್ ಅಲ್ಲ, ಯಾಕಂದ್ರೆ ಈ ವಿಚಾರದ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾ ಇರೋದು ಮಹಾರಾಷ್ಟ್ರದ ಆಂಟಿ ಟೆರರ್ ಸ್ಕ್ವಾಡ್. ಇದರ ಬೆನ್ನಲ್ಲೇ ನಿನ್ನೆ ಯೋಗಿ ಆದಿತ್ಯನಾಥ್ರ ಹೇಳಿಕೆಗಳು ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಪೇಪರ್ ಲೀಕ್ ಮಾಡಿದವರ ಮನೆ ಮೇಲೆ ಬುಲ್ಡೋಸರ್ ಹತ್ತಿಸ್ತೀವಿ ಅಂತ ಯೋಗಿ ಹೇಳಿದ್ರು. ಈಗ ರಿವೀಲ್ ಆಗ್ತಾ ಇರೋ ಮಾಹಿತಿಗಳನ್ನ ನೋಡಿದ್ರೆ ಇದರ ಹಿಂದೆ ಉಗ್ರರ ಕೈವಾಡ ಇರೋ ಅನುಮಾನ ಇರೋದಕ್ಕೆ ಇಂಥ ನಿರ್ಧಾರ ಕೈಗೊಂಡ್ರ ಅನ್ನೋ ಸುದ್ದಿಗಳು ಹರಿದಾಡ್ತಾ ಇವೆ. ಹಾಗಿದ್ರೆ ಈ ಜಾಲ ಹೇಗೆ ನಡೀತಾ ಇತ್ತು, ಇದರ ಸೂತ್ರಧಾರರು ಯಾರು, ಕೇಂದ್ರದ ವಿರುದ್ಧ ಆರೋಪ ಮಾಡ್ತಾ ಇದ್ದ ಕಾಂಗ್ರೆಸ್ ಈಗ ಸೈಲೆಂಟ್ ಆಗಿದ್ಯಾಕೆ, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಇಡೀ ದೇಶದಾದ್ಯಂತ ನೀಟ್ ಪರೀಕ್ಷೆ ಹಗರಣದ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಎಷ್ಟೋ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಭಂಗ ತರ್ತಾ ಇರೋ ಈ ವಿಚಾರ ಕೇಂದ್ರ ಸರ್ಕಾರಕ್ಕೂ ಮುಜುಗರ ತರ್ತಾ ಇದೆ. ಪೇಪರ್ ಲೀಕ್ ಆಗಿದೆ ಅಂದಮೇಲೆ ಅದನ್ನ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಸಂಪೂರ್ಣ ತನಿಖೆಯಾಗಿ ಹಗರಣ ಬಯಲಾಗೋ ತನಕ ಅದಕ್ಕೆ ಕೇಂದ್ರ ಸರ್ಕಾರವೇ ಹೊಣೆ ಆಗ್ಬೇಕಾಗುತ್ತೆ. ಇದೇ ಕಾರಣಕ್ಕೆ ವಿಪಕ್ಷಗಳೆಲ್ಲ ಕೇಂದ್ರ ಸರ್ಕಾರದ ವಿರುದ್ಧ ಮುಗಿ ಬಿದ್ದಿದ್ವು. ಇನ್ನೊಂದು ಕಡೆ ವಿದ್ಯಾರ್ಥಿಗಳಿಂದ ದೊಡ್ಡ ಮಟ್ಟದಲ್ಲಿ ಪ್ರೊಟೆಸ್ಟ್ ಕೂಡ ನಡೀತಾ ಇತ್ತು. ಯಾವ ಕಾರಣಕ್ಕೂ ಇದರ ತನಿಖೆ ನಿಧಾನಗತಿಯಲ್ಲಿ ಸಾಗಬಾರದು ಅಂತ ಮಹಾರಾಷ್ಟ್ರ ಸರ್ಕಾರ ಎಟಿಎಸ್ಗೂ ಜವಾಬ್ದಾರಿ ನೀಡಿತ್ತು. ಈಗ ಎಟಿಎಸ್ ಈ ಪ್ರಕರಣ ಸಂಬಂಧ ಒಂದಷ್ಟು ಜನರನ್ನ ಅರೆಸ್ಟ್ ಮಾಡಿದ್ದು ಇದರ ಹಿಂದೆ ದೊಡ್ಡ ಜಾಲವೇ ಇದೆ ಅನ್ನೋ ಮಾಹಿತಿ ರಿವೀಲ್ ಆಗ್ತಾ ಇದೆ. ಜೊತೆಗೆ ಈ ಹಗರಣಕ್ಕೆ ಉಗ್ರರಿಂದ ಫಂಡಿಂಗ್ ಆಗಿತ್ತಾ ಅನ್ನೋ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಈ ಕೇಸ್ ಸಂಬಂಧ ಮಹಾರಾಷ್ಟ್ರದ ಲಾತೂರ್ನಲ್ಲಿ ಜಿಲ್ಲಾ ಪರಿಷತ್ ಶಾಲೆಯ ಶಿಕ್ಷಕನೊಬ್ಬನನ್ನ ಎಟಿಎಸ್ ವಶಕ್ಕೆ ಪಡೆಯುತ್ತೆ. ಇದರ ಬೆನ್ನಲ್ಲೇ ಇನ್ನೂ 4 ಜನರ ಅರೆಸ್ಟ್ ಆಗುತ್ತೆ. ಇವರೆಲ್ಲರೂ ವಿದ್ಯಾರ್ಥಿಗಳಿಂದ ಹಣ ಪಡೆದು ಪರೀಕ್ಷೆಯನ್ನ ಪಾಸ್ ಮಾಡೋದಕ್ಕೆ ಸಹಕರಿಸ್ತಾ ಇದ್ರು ಅನ್ನೋದು ಗೊತ್ತಾಗಿದೆ. ಲಾತೂರ್ನ ಇಬ್ಬರು ಶಿಕ್ಷಕರು ಹಾಗೂ ನಾಂದೇಡ್ನಲ್ಲಿ ಒಬ್ಬ ವ್ಯಕ್ತಿ ವಿರುದ್ಧ ಎಟಿಎಸ್ ಎಫ್ಐಆರ್ ದಾಖಲಿಸುತ್ತೆ. ಸಂಜಯ್ ತುಕಾರಾಮ್ ಜಾಧವ್, ಜಲೀಲ್ ಖಾನ್, ಉಮರ್ ಖಾನ್ ಪಠಾಣ್ ಇವರಿಬ್ಬರೂ ಲಾತೂರ್ನ ಶಿಕ್ಷಕರು. ಹಾಗೆ ಇನ್ನೊಬ್ಬ ವ್ಯಕ್ತಿ ನಾಂದೇಡ್ನ ಈರಣ್ಣ ಮಶ್ನಾಜಿ ಕೊಂಗಾಲ್ವಾಲ್ ಅನ್ನೋದನ್ನ ಎಟಿಎಸ್ ಸ್ಪಷ್ಟಪಡಿಸಿದೆ. ಇದರ ಬೆನ್ನಲ್ಲೇ ನಡೆಸೋ ವಿಚಾರಣೆಯಲ್ಲಿ ಇದರ ಆಳ ಅಗಲ ದೊಡ್ಡದಿದೆ ಅನ್ನೋದು ಪೊಲೀಸರಿಗೆ ಮನದಟ್ಟಾಗ್ತಾ ಇದೆ. ಅಂದಹಾಗೆ ಈ ಕೇಸ್ನಲ್ಲಿ ಉಗ್ರರ ಕೈವಾಡ ಇರಬಹುದಾ ಅನ್ನೋ ಅನುಮಾನ ಬರೋದಕ್ಕೆ ಕಾರಣ ಆರೋಪಿಗಳಿಂದ ಪಡೆಯಲಾಗಿರೋ ಮೊಬೈಲ್ ಫೋನ್ಸ್. ಕೋಚಿಂಗ್ ಸೆಂಟರ್ನಲ್ಲಿ ಪೇಪರ್ ಲೀಕ್ ಅಕ್ರಮ ನಡೆಸ್ತಾ ಇದ್ದವರ ಮೊಬೈಲ್ನಿಂದ ಸಾಕಷ್ಟು ಅಪರಿಚಿತರನ್ನ ಕಾಂಟ್ಯಾಕ್ಟ್ ಮಾಡಲಾಗಿದೆ. ಸಾಕಷ್ಟು ಜನರಿಗೆ ಮೆಸೇಜ್ ಮಾಡಲಾಗಿದೆ. ಈ ಮೆಸೇಜ್ಗಳಲ್ಲಿ ಅನುಮಾನಾಸ್ಪದ ಸಂದೇಶಗಳು ರವಾನೆ ಆಗಿರೋದ್ರಿಂದ ಈ ಕೇಸ್ನಲ್ಲಿ ಟೆರರ್ ಫಂಡಿಂಗ್ ಆಗಿರೋ ಬಗ್ಗೆ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಇನ್ನೊಂದೆಡೆ ಇಡೀ ಪ್ರಕರಣದ ಮಾಸ್ಟರ್ ಮೈಂಡ್ ಸಂಜೀವ್ ಮುಖ್ಯ ಅಂತ ಹೇಳಲಾಗ್ತಾ ಇದೆ. ಈ ಪ್ರಕರಣ ಬೆಳಕಿಗೆ ಬರ್ತಾ ಇದ್ದ ಹಾಗೆ ಆತ ನೇಪಾಳಕ್ಕೆ ಎಸ್ಕೇಪ್ ಆಗಿರೋ ಬಗ್ಗೆ ಮಾಹಿತಿಗಳು ರಿವೀಲ್ ಆಗಿದೆ. ಬಿಹಾರದ ನಳಂದ ಮೂಲದವನಾದ ಈತ ಕಳೆದ 2 ದಶಕಗಳಿಂದಲೂ ಇಂಥ ಪೇಪರ್ ಲೀಕ್ ಸ್ಕ್ಯಾಮ್ಗಳಲ್ಲಿ ಭಾಗಿಯಾಗಿದ್ದ ಅನ್ನೋ ಮಾಹಿತಿಗಳು ರಿವೀಲ್ ಆಗಿವೆ.
ನಳಂದ ಕಾಲೇಜ್ ನೂರ್ಸಾಯಿಯಲ್ಲಿ ಟೆಕ್ನಿಕಲ್ ಅಸಿಸ್ಟೆಂಟ್ ಆಗಿದ್ದ ಈತ 2016ರಲ್ಲಿ ಬಿಹಾರದ ಪಬ್ಲಿಕ್ ಸರ್ವಿಸ್ ಕಮಿಷನ್ ಕಾನ್ಸ್ಟೇಬಲ್ ನೇಮಕಾತಿ ಪರೀಕ್ಷೆಯಲ್ಲೂ ಪೇಪರ್ ಲೀಕ್ ಮಾಡಿ ಸುದ್ದಿಯಾಗಿದ್ದ. ಇಡೀ ಸಾಲ್ವಾರ್ ಗ್ಯಾಂಗ್ಗೆ ಈತನೇ ಹೆಡ್ ಆಗಿದ್ದು, ಬೇರೆ ಬೇರೆ ರಾಜ್ಯಗಳಲ್ಲಿ ನಡೆಯೋ ಪಬ್ಲಿಕ್ ಎಕ್ಸಾಮ್ಗಳಲ್ಲೂ ಪೇಪರ್ ಲೀಕ್ ಮಾಡಿಸೋದರಲ್ಲಿ ಈತನ ಪಾತ್ರ ಇರ್ತಾ ಇತ್ತು. ಭಾರತದಾದ್ಯಂತ ಈತನ ನೆಟ್ವರ್ಕ್ ಇತ್ತು ಅನ್ನೋ ಆರೋಪಗಳು ಕೇಳಿ ಬರ್ತಾ ಇವೆ. ಇನ್ನು ಇದಕ್ಕೆಲ್ಲ ಆತನ ಕುಟುಂಬಕ್ಕಿರೋ ರಾಜಕೀಯ ಹಿನ್ನೆಲೆ ಸಹಾಯ ಮಾಡ್ತಾ ಇತ್ತು ಅಂತ ಹೇಳಲಾಗಿದೆ. ಆತನ ಪತ್ನಿ ಬುಕ್ತಿಯಾರ್ ಪಂಚಾಯತ್ ಅಧ್ಯಕ್ಷೆ. ಜೊತೆಗೆ ಆತನ ಕುಟುಂಬದ ಸದಸ್ಯರು ಬಿಹಾರದ ಬೇರೆ ಬೇರೆ ರಾಜಕೀಯ ಪಕ್ಷಗಳಲ್ಲಿ ಗುರುತಿಸಿಕೊಂಡಿದ್ದಾರೆ. ಆದ್ರಿಂದ ಈ ಎಲ್ಲಾ ಪವರ್ ಬಳಸಿಕೊಂಡು ಈತ ಈ ರ್ಯಾಕೆಟ್ ನಡೆಸ್ತಾ ಇದ್ದ ಎನ್ನಲಾಗಿದೆ. ಈತ ಮಾತ್ರ ಅಲ್ಲದೆ ಈತನ ಪುತ್ರ ಕೂಡ ಪೇಪರ್ ಲೀಕ್ ಸ್ಕ್ಯಾಮ್ಗಳಲ್ಲಿ ತೊಡಗಿಸಿಕೊಂಡಿದ್ದು ಜೈಲು ಸೇರಿದ್ದ ಅನ್ನೋದು ರಿವೀಲ್ ಆಗ್ತಾ ಇದೆ. ಇನ್ನು ಈ ಬಾರಿ ಮೊಬೈಲ್ ಮೂಲಕ ಪ್ರಶ್ನೆ ಪತ್ರಿಕೆಗಳು ಹಾಗೂ ಉತ್ತರ ಪತ್ರಿಕೆಗಳನ್ನ ಲೀಕ್ ಮಾಡಲಾಗಿತ್ತು ಅನ್ನೋದು ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ. ಸದ್ಯ ಈತನ ಜೊತೆಗೆ ಇನ್ನೂ ಸಾಕಷ್ಟು ಜನರು ಈ ದಂಧೆಯಲ್ಲಿದ್ದು ಅವರ ಪತ್ತೆಗೆ ಬಲೆ ಬೀಸಲಾಗ್ತಾ ಇದೆ. ಅಂದಹಾಗೆ ಇದು ಒಂದು ಆಯಾಮ ಅಷ್ಟೇ. ಆದರೆ ಪ್ರತಿಷ್ಠಿತ ಮಾಧ್ಯಮ ಇಂಡಿಯಾ ಟುಡೇ ನಡೆಸಿರೋ ಸ್ಟಿಂಗ್ ಆಪರೇಷನ್ನಲ್ಲಿ ಸಾಕಷ್ಟು ವಿಚಾರಗಳು ರಿವೀಲ್ ಆಗ್ತಾ ಇದೆ. ಈ ಪ್ರಕರಣದಲ್ಲಿ ದುಷ್ಕರ್ಮಿಗಳು 700 ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡಿದ್ರು. ಸುಮಾರು 300 ಕೋಟಿ ಹಣ ಪಡೆಯುವ ಉದ್ದೇಶ ಹೊಂದಿದ್ರು ಅನ್ನೋ ಮಾಹಿತಿಗಳು ರಿವೀಲ್ ಆಗ್ತಾ ಇದೆ. ಈ ಸ್ಕ್ಯಾಮ್ನಲ್ಲಿ ತೊಡಗಿದ್ದ ಬಿಜೇಂದರ್ ಗುಪ್ತಾನನ್ನ ಹಿಡನ್ ಕ್ಯಾಮೆರಾ ಮೂಲಕ ಮಾಧ್ಯಮದವರು ಮಾತನಾಡಿಸ್ತಾರೆ. ಆಗ ಈತ ಸಾಕಷ್ಟು ವಿಚಾರಗಳನ್ನ ಬಿಚ್ಚಿಡ್ತಾ ಹೋಗ್ತಾನೆ. ಪ್ರಶ್ನೆ ಪತ್ರಿಕೆಗಳ ಬಾಕ್ಸ್ ಅನ್ನ ಹೇಗೆ ಓಪನ್ ಮಾಡಿ ಪೇಪರ್ ಲೀಕ್ ಮಾಡಲಾಗ್ತಾ ಇತ್ತು ಅನ್ನೋದನ್ನ ಹೇಳ್ತಾ ಹೋಗ್ತಾನೆ. ಈತ ಬಿಚ್ಚಿಟ್ಟಿರೋ ಮಾಹಿತಿಗಳ ಪ್ರಕಾರ ಈ ಪೇಪರ್ ಲೀಕ್ ಆಗೋದು ಇದರ ಟ್ರಾನ್ಸ್ಪೋರ್ಟೇಷನ್ ವೇಳೆ. ಸಾಮಾನ್ಯವಾಗಿ ಈ ಜವಾಬ್ದಾರಿಯನ್ನ ಟೆಂಡರ್ ಮೂಲಕ ನೀಡಲಾಗುತ್ತೆ. ಆದರೆ ಈ ಟೆಂಡರ್ಗಳನ್ನ ಪಡೆಯೋದೆಲ್ಲ ಬ್ಲಾಕ್ ಲಿಸ್ಟ್ನಲ್ಲಿರೋ ಕಂಪನಿಗಳು ಅನ್ನೋದು ವಾಸ್ತವ. ಪ್ರಿಂಟಿಂಗ್ ಪ್ರೆಸ್ನಿಂದ ಯಾವ ಜಾಗ ಸೇರ್ಬೇಕೋ ಅಲ್ಲಿಗೆ ತಲುಪೋದರ ಒಳಗೆ ಕ್ವೆಶ್ಚನ್ ಪೇಪರ್ ಅನ್ನ ನೀಟಾಗಿ ಎಗರಿಸಿ ಮೊದಲಿದ್ದ ಹಾಗೆ ಪ್ಯಾಕ್ ಮಾಡಲಾಗ್ತಾ ಇತ್ತು ಅನ್ನೋದನ್ನ ಬಿಚ್ಚಿಟ್ಟಿದ್ದಾನೆ ಗುಪ್ತಾ. ಅಂದ್ಹಾಗೆ ಆತನೇ ಹೇಳೋ ಪ್ರಕಾರ ಇದು ಒಂದು ವಿಧಾನ ಅಷ್ಟೇ. ಇನ್ನೂ ನಾನಾ ರೀತಿಯಲ್ಲಿ ಪೇಪರ್ಗಳನ್ನ ಲೀಕ್ ಮಾಡಲಾಗ್ತಾ ಇತ್ತು. ಕೆಲವೊಂದು ಸಲ ಪ್ರಿಂಟಿಂಗ್ ಪ್ರೆಸ್ಗಳಲ್ಲಿ ಈ ಸ್ಕ್ಯಾಮ್ನಲ್ಲಿ ಇರುವವರನ್ನೇ ಮುಂದೆ ಬಿಟ್ಟು ಪೇಪರ್ಗಳನ್ನ ಲೀಕ್ ಮಾಡಿಸಲಾಗುತ್ತೆ. ಯಾವ ಲೆವೆಲ್ಗೆ ಇವರ ನೆಟ್ವರ್ಕ್ ಇರುತ್ತೆ ಅಂದ್ರೆ ಪೇಪರ್ ಪ್ರಿಂಟ್ ಆಗಿ ಕಾಲೇಜುಗಳನ್ನ ತಲುಪೋದರ ಒಳಗೆ ಒಂದಲ್ಲ ಒಂದು ರೀತಿಯಲ್ಲಿ ಅದನ್ನ ಲೀಕ್ ಮಾಡೋದಕ್ಕೆ ವ್ಯವಸ್ಥೆ ಇದ್ದೇ ಇರುತ್ತೆ. ಎಲ್ಲೂ ಮಿಸ್ ಆಗದ ಹಾಗೆ ಯಶಸ್ವಿಯಾಗಿ ಲೀಕ್ ಮಾಡಲಾಗುತ್ತೆ ಅಂತ ಆತ ಹೇಳಿದ್ದಾನೆ. ಈ ಬಾರಿ ಈ ವ್ಯವಹಾರದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರಿಂದ ಇಷ್ಟೆಲ್ಲ ರಂಪ ಆಗಿದೆ. ಇಲ್ಲ ಅಂದಿದ್ರೆ ಇದ್ಯಾವುದು ಗೊತ್ತಾಗದ ಹಾಗೆ ನಡೆದು ಹೋಗ್ತಾ ಇತ್ತು ಅನ್ನೋದನ್ನು ಹೇಳಿದ್ದಾನೆ. ಅಂದಹಾಗೆ ಈಗ ಈ ಕೇಸ್ನಲ್ಲಿ ಅರೆಸ್ಟ್ ಆಗಿರೋ ವ್ಯಕ್ತಿಗಳು ಹಾಗೂ ತಪ್ಪಿಸಿಕೊಂಡಿರೋ ಸಂಜೀವ್ಗೆ ಯಾವುದೇ ಸಮಸ್ಯೆಯೂ ಇಲ್ಲ ಅಂತಲೂ ಹೇಳಿದ್ದಾನೆ. ಒಂದು ವೇಳೆ ಅರೆಸ್ಟ್ ಆದ್ರೂ ತಕ್ಷಣವೇ ಬೇಲ್ ಸಿಗುತ್ತೆ, ಮತ್ತೆ ಇದೇ ದಂಧೆಯನ್ನ ಮಾಡ್ತಾರೆ. ಇದೆಲ್ಲ ಕಾಮನ್ ಆಗಿದೆ, ಯಾರೂ ಏನು ಮಾಡೋಕ್ಕಾಗಲ್ಲ ಅನ್ನೋದನ್ನ ಹೇಳಿದ್ದಾನೆ ಗುಪ್ತಾ. ಇನ್ನು ಈಗಾಗ್ಲೇ ಈ ಪ್ರಕರಣ ರಾಜಕೀಯ ತಿರುವು ಪಡೆದಿದ್ದು ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡ್ತಾ ಇದ್ದಾರೆ. ವಿಪಕ್ಷಗಳು ಮೋದಿ ಸರ್ಕಾರದ ಮೇಲೆ ಮುಗಿಬಿದ್ದಿದ್ರೆ ಈಗ ಈ ಕೇಸ್ನಲ್ಲಿ ಟೆರರ್ ಲಿಂಕ್ ಅಂತ ಬರ್ತಾ ಇದ್ದ ಹಾಗೆ ಬಿಜೆಪಿಗರು ಕಾಂಗ್ರೆಸ್ನತ್ತ ಮುಖ ಮಾಡ್ತಾ ಇದ್ದಾರೆ. ನಿಮ್ಮ ಕೈವಾಡ ಇದೆ ಅಂತ ಆರೋಪಿಸ್ತಾ ಇದ್ದಾರೆ. ಆದ್ರೆ ಸದ್ಯದ ಮಟ್ಟಿಗೆ ಯಾವ ಆರೋಪಕ್ಕೂ ಪ್ರೂಫ್ ಇಲ್ಲ ಅನ್ನೋದು ವಾಸ್ತವ.
ಅಲ್ಲದೆ ಸಂಜೀವ್ ಮುಖಿಯಾ ದಶಕಗಳಿಂದ ಈ ದಂಧೆಯಲ್ಲಿ ತೊಡಗಿದ್ದಾನೆ ಅಂದ್ರೆ ಎಲ್ಲಾ ಸರ್ಕಾರದಲ್ಲೂ ಇವನು ರಾಜಾರೋಷವಾಗಿ ದಂಧೆ ಮಾಡ್ತಾ ಇದ್ದ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದೆಡೆ ನೀಟ್ ಎಕ್ಸಾಮ್ ಸಂಬಂಧ ಮುಂದಿನ ಪ್ರಕ್ರಿಯೆಗಳ ಬಗ್ಗೆಯೂ ಚರ್ಚೆಗಳು ನಡೀತಾ ಇವೆ. ಸದ್ಯ ನೀಟ್ ಯುಜಿ ಮರುಪರೀಕ್ಷೆಗೆ ಗ್ರೇಸ್ ಮಾರ್ಕ್ಸ್ ಪಡೆದಿದ್ದ 50%ರಷ್ಟು ವಿದ್ಯಾರ್ಥಿಗಳು ಗೈರಾಗಿದ್ದಾರೆ ಅನ್ನೋದನ್ನ ರಾಷ್ಟ್ರೀಯ ಪರೀಕ್ಷಾ ಪ್ರಾಧಿಕಾರ ಬಿಚ್ಚಿಟ್ಟಿದೆ. ರಾಷ್ಟ್ರೀಯ ಪರೀಕ್ಷಾ ಪ್ರಾಧಿಕಾರ 4 ರಾಜ್ಯ ಮತ್ತು 1 ಕೇಂದ್ರಾಡಳಿತ ಪ್ರದೇಶದ 6 ಪರೀಕ್ಷಾ ಕೇಂದ್ರಗಳಲ್ಲಿ ಭಾನುವಾರ ಆಯೋಜಿಸಿದ್ದ ನೀಟ್ ಯುಜಿ ಮರುಪರೀಕ್ಷೆಗೆ ಹಾಜರಾಗಬೇಕಿದ್ದ 1563 ವಿದ್ಯಾರ್ಥಿಗಳ ಪೈಕಿ ಕೇವಲ 813 ವಿದ್ಯಾರ್ಥಿಗಳು ಮಾತ್ರ ಹಾಜರಾಗಿರೋದು ಬೆಳಕಿಗೆ ಬಂದಿದೆ. ಇನ್ನುಳಿದ 750 ವಿದ್ಯಾರ್ಥಿಗಳು ಪರೀಕ್ಷೆಗೆ ಗೈರಾಗಿದ್ದಾರೆ ಅಂತ ರಾಷ್ಟ್ರೀಯ ಪರೀಕ್ಷಾ ಪ್ರಾಧಿಕಾರ ಮಾಹಿತಿ ನೀಡಿದೆ. ಛತ್ತೀಸ್ಗಢದ 2 ಪರೀಕ್ಷಾ ಕೇಂದ್ರಗಳಲ್ಲಿ ಮರುಪರೀಕ್ಷೆ ಆಯೋಜನೆಗೊಂಡಿತ್ತು. ಈ ಮರುಪರೀಕ್ಷೆಗೆ ಅರ್ಹತೆ ಪಡೆದಿದ್ದ 602 ವಿದ್ಯಾರ್ಥಿಗಳ ಪೈಕಿ ಕೇವಲ 291 ಪರೀಕ್ಷಾರ್ಥಿಗಳು ಮಾತ್ರ ಹಾಜರಾಗಿದ್ದರು. ಚಂಡೀಗಢದ 2 ಪರೀಕ್ಷಾ ಕೇಂದ್ರಗಳಲ್ಲಿ ಆಯೋಜಿಸಲಾಗಿದ್ದ ಮರುಪರೀಕ್ಷೆಗೆ ಅರ್ಹತೆ ಪಡೆದಿದ್ದ 494 ವಿದ್ಯಾರ್ಥಿಗಳ ಪೈಕಿ ಕೇವಲ 287 ಪರೀಕ್ಷಾರ್ಥಿಗಳು ಮಾತ್ರ ಹಾಜರಾಗಿದ್ದರು. ಮೇಘಾಲಯದಲ್ಲಿ 464 ಅರ್ಹ ವಿದ್ಯಾರ್ಥಿಗಳ ಪೈಕಿ ಕೇವಲ 234 ಪರೀಕ್ಷಾರ್ಥಿಗಳು ಹಾಜರಾಗಿದ್ದರು. ಗುಜರಾತ್ನಲ್ಲಿ ಓರ್ವ ಪರೀಕ್ಷಾರ್ಥಿಗೆ ಮರುಪರೀಕ್ಷೆಯನ್ನ ಆಯೋಜಿಸಲಾಗಿತ್ತು. ಜೂನ್ 30ರಂದು ಈ ಮರುಪರೀಕ್ಷೆ ಫಲಿತಾಂಶ ಪ್ರಕಟವಾಗುತ್ತೆ. ಮೇಘಾಲಯ, ಹರಿಯಾಣ, ಛತ್ತೀಸ್ಗಢ, ಗುಜರಾತ್ ಮತ್ತು ಚಂಡೀಗಢದಲ್ಲಿನ 6 ಪರೀಕ್ಷಾ ಕೇಂದ್ರಗಳಲ್ಲಿ ನೀಟ್ ಯುಜಿ ಪರೀಕ್ಷೆಗಳು ಪ್ರಾರಂಭಗೊಳ್ಳಲು ವಿಳಂಬವಾಗಿದ್ದರಿಂದ ಈ ಕೇಂದ್ರಗಳಲ್ಲಿ ಪರೀಕ್ಷೆ ಬರೆದಿದ್ದ ಕೆಲವು ವಿದ್ಯಾರ್ಥಿಗಳಿಗೆ ನೀಡಲಾಗಿದ್ದ ಗ್ರೇಸ್ ಮಾರ್ಕ್ಸ್ ಅನ್ನ ರಾಷ್ಟ್ರೀಯ ಪರೀಕ್ಷಾ ಪ್ರಾಧಿಕಾರ ಹಿಂಪಡೆದಿತ್ತು. ಒಟ್ನಲ್ಲಿ ಪರೀಕ್ಷೆಯಲ್ಲಿ ಈ ಲೆವೆಲ್ಗೆ ಸ್ಕ್ಯಾಮ್ಗಳು ನಡೆಯುತ್ತೆ ಅಂದ್ರೆ ಯಾವ ಪುರುಷಾರ್ಥಕ್ಕೆ ಓದ್ಬೇಕು ಅನ್ನೋ ಯೋಚನೆಗೆ ದಾರಿ ಮಾಡಿಕೊಟ್ಟಂತಾಗುತ್ತೆ. ಆದ್ರಿಂದ ಇಂಥ ವಿಚಾರದಲ್ಲಿ ಸರ್ಕಾರ ಸರಿಯಾದ ಕಾನೂನು ಜಾರಿ ಮಾಡಲೇಬೇಕು ಅನ್ನೋದು ಜನರ ಕೂಗು. ಈ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. So now it is clear that this is not happening for the first.